ನಮ್ಮ ದೇಹ ಔಷಧಿಯನ್ನು ಉತ್ಪತ್ತಿ ಮಾಡಿಕೊಳ್ತಕ್ಕಂತಹ ಶಕ್ತಿ ಇದೆ ನಮ್ಮ ದೇಹಕ್ಕೆ. ಔಷಧಿ ಹೊರಗಡೆಯಿಂದ ತಗೊಳ್ಳೋದಲ್ಲ, ಏನೋ ಆಗಿದೆ ಅಂತ ಔಷಧಿ ತಗೊಳ್ಳೋದಲ್ಲ. ನಮ್ಮ ದೇಹದಲ್ಲಿ ಔಷಧಿ ಉತ್ಪತ್ತಿ ಆಗಲೇಬೇಕು. ಆಗಿಲ್ವೇ ಇದು ಏನು ಅನ್ಕೋತಿರೋ ನೀವು ಅನ್ಕೋಬೋದು. ನಮ್ಮ ದೇಹದಲ್ಲಿ ಔಷಧಿ ಉತ್ಪತ್ತಿ ಆಗಲೇಬೇಕು. ಇದು ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಅಮೃತ.
ಹೌದು.
ಈಗ ನಾವು ಭಗವಂತ ಕೊಟ್ಟಿದ್ದೆ ನಾವು ಈಸ್ಕೊಂಡಿಲ್ಲ, ಗೊತ್ತಿಲ್ಲ. ಇದು ನಮಗಾಗಿರುವಂಥ ಒಂದು ದೊಡ್ಡ ಸಮಸ್ಯೆ. ಹಾಗಿದ್ದ ಮೇಲೆ ಆ ರೀತಿಯಾದ ಅಮೃತ ನಮ್ಮ ದೇಹದಲ್ಲೇ ಇದೆ ಅಂದ ಮೇಲೆ ನಾವು ಯಾಕೆ ಅದನ್ನು ಬಳಸೋಕ್ಕಾಗಿಲ್ಲ, ತಿಳ್ಕೊಳಕ್ಕಾಗಿಲ್ಲ ಅನ್ನೋ ಪ್ರಶ್ನೆ ಇವತ್ತು ವೀಕ್ಷಕರ ಮುಂದೆ ಇಡ್ತಕ್ಕಂತಹ ಒಂದು ವಿಚಾರ ಆಗಿರುತ್ತೆ. ಇದಕ್ಕೆ ಔಷಧಿ ಉತ್ಪತ್ತಿಯಾಗೋದ ಸಾಧ್ಯ ಇದೆಯಾ, ನಂಬಬೇಕಾ, ಇದು ಕೂಡ ಪ್ರಶ್ನೆ ಬರುತ್ತೆ.
ನಿಜ.
ಈ ಪ್ರಶ್ನೆಗೆ ಉತ್ತರ ನಿಮಗೆ ಅರ್ಥ ಆದಮೇಲೆ ಸಿಗುತ್ತೆ ಅಂತ ಅಂದ್ಕೊಳ್ಳೋಣ. ಎಲ್ಲರ ದೇಹದಲ್ಲಿ ಇರುತ್ತಾ ಅನ್ನೋ ಪ್ರಶ್ನೆನೂ ಅಲ್ಲ, ಪ್ರತಿಯೊಬ್ಬರ ದೇಹದಲ್ಲೂ ಇರುತ್ತೆ. ಅದನ್ನು ನಾವು ಗುರುತಿಸ್ಕೊಂಡಾಗ, ನಾವಿನ್ನೂ ಗುರುತಿಸ್ಕೊಳ್ಳೋಕ್ಕೆ ನಮಗೆ ಪುರ್ಸತ್ತಿಲ್ವೋ, ನಂಬಿಕೆ ಇಲ್ವೋ, ಗೊತ್ತಿಲ್ವೋ, ಏನೋ ಗೊತ್ತಿಲ್ಲ. ಆದರೆ ಅದರ ವರ್ಣನೆಯನ್ನು ಹೇಳಿದಾಗ ಇವತ್ತು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದು ತಾಯಿಯ ಗರ್ಭದಲ್ಲಿ ಮಗು ಇರಬೇಕಾದ್ರೆ, ತಾಯಿಯ ಗರ್ಭದಲ್ಲಿ ಮಗು ಇರಬೇಕಾದ್ರೆ ಯೋಚನೆ ಮಾಡಿಕೊಂಡೇ ಇರುತ್ತದು. ಹೌದಾ?
ಹೌದು.
ಏನಕ್ಕೆ, ಏನಿದು, ಯಾಕೆ ಬಂದೆ, ಏನಿದ್ದೀನಿ, ಏನಾಗಿತ್ತು, ಯೋಚನೆಯಲ್ಲೇ ಮಗು ಗರ್ಭದಲ್ಲೇ ವಾಸ ಮಾಡುತ್ತೆ. ಅಲ್ಲಿಂದ ಹೊರಗೆ ಬಂದ ಮೇಲೂ ಯೋಚನೆನೇ.
ಹೌದು.
ಹೌದಾ?
ನಿಜ.
ಈ ಯೋಚನೆ ಬಿಟ್ಟೇ ಇಲ್ಲ ಮನುಷ್ಯನಿಗೆ. ಮಗು ಗರ್ಭದಲ್ಲಿರಬೇಕಾದ್ರೆ ಮಗುಗೂ ಯೋಚನೆ, ತಾಯಿಗೂ ಯೋಚನೆ. ಅಂದ ಮೇಲೆ ಔಷಧಿ ಉತ್ಪತ್ತಿಗೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಆಗತ್ತೆ.
ಹೌದು.
ಈ ರೀತಿಯಾದ ಒಂದು ಜಂಜಾಟ ಮಗು ಪಡ್ಕೊಳ್ಳೋದಕ್ಕೆ ನಾವು ಯಾಕೆ ಪಡ್ಕೋತಾ ಇದ್ದೀವಿ, ಯಾಕೆ ಬರುತ್ತದು, ಯಾರಿಗೂ ಇಷ್ಟ ಇಲ್ಲ, ನೆಮ್ಮದಿ ಬೇಕು ಅಂತಲೇ ಎಲ್ಲರೂ ಇರ್ತಾರೆ. ಆದರೆ ಭಯ ಅವರನ್ನು ಆವರಿಸ್ಕೊಂಡಿರತ್ತೆ. ಆ ಭಯ ಯಾಕೆ ಬರಬೇಕು? ಅದೇ ನಮಗೆ ವಿಷ. ಭಯ ಅನ್ನೋದೇ ನಮಗೆ ವಿಷ. ಭಯ ಯಾವ ಮನುಷ್ಯನಿಗಿಲ್ವೋ, ಮಗುವಿಂದ ಹಿಡಿದು ದೊಡ್ಡವರಾದಿವರೆಗೂ ಭಯ ಇಲ್ಲ ಅಂದರೆ ಅದೇ ಔಷಧ.